Sanjevani.
ಹೇಗೆ ಬಿಸಿಲು ಏರ್ತಾ ಇದೆ ಹಾಗೆ karnataka ರಾಜ್ಯದಲ್ಲಿ ಬೆಲೆ ಏರಿಕೆಗಳು, ತೆರಿಗೆ ಏರಿಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಒಂದು ರೀತಿ ಹೇಳೋದಾದರೆ karnataka ರಾಜ್ಯದಲ್ಲಿ ತೆರಿಗೆಯ ದಾಳಿ ನಡೀತಾ ಇದೆ, ಬೆಲೆ ಏರಿಕೆಯ ದಾಳಿ ನಡೀತಾ ಇದೆ karnataka ರಾಜ್ಯದಲ್ಲಿ. ಹಾಗಾಗಿ ಈ ಸರ್ಕಾರಕ್ಕೆ ಏನಾದರೂ ಮಾನವೀಯತೆ, ಮನುಷ್ಯತ್ವ ಏನಾದರೂ ಇದ್ದರೆ ಬೆಲೆ ಏರಿಕೆಯನ್ನು, ತೆರಿಗೆ ಏರಿಕೆಯನ್ನು ನಿಲ್ಲಿಸಬೇಕು ಅಂತ ಆಗ್ರಹ ಪಡಿಸ್ತೀನಿ. karnataka ರಾಜ್ಯದಲ್ಲಿ ಟ್ಯಾಕ್ಸಿನ ದಾಳಿ, ಬೆಲೆ ಏರಿಕೆಯ ದಾಳಿ ನಡೀತಾ ಇದೆ. ಇದನ್ನು ಕೂಡಲೇ ವಾಪಸ್ ತಗೊಳ್ಬೇಕು, ನಿಲ್ಲಿಸಬೇಕು ಅಂತೇಳಿ ಈ ಮಾನವೀಯತೆ ಇಲ್ಲದೆ ಇರುವಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾವೆ ಅನ್ನೋದಕ್ಕೆ ನಿಮಗೆ ಮೂಲ ಡಾಟಾ ಎಲ್ಲಿದೆ? ಒರಿಜಿನಲ್ ಡಾಟಾನೇ ಕಳೆದೋಗಿದೆ ಅಂತ ಹೇಳ್ತಾ ಇದ್ದಾರೆ. ಮೂಲ ಪ್ರತಿ ಕಳೆದೋಗಿದೆ. ಮೂಲ ಪ್ರತಿ ಇಲ್ದೇನೆ, ಒರಿಜಿನಲ್ ಕಾಪಿ ಇಲ್ದೇನೆ ನೀವು ಹೇಗೆ ಈ ಒಂದು ಅಧ್ಯಯನ ವರದಿಯನ್ನು ಕೊಡ್ತೀರಿ? ಅದಕ್ಕೆ ಮಂತ್ರಿಗಳಷ್ಟೇ ನೀವು ಓದ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಾ? ಅದಕ್ಕೇನೆ ಶಾಸಕರುಗಳಿಗೆ ಕೊಡ್ತಾ ಇಲ್ವಾ ನೀವು? ಅದಕ್ಕೇನೆ ಇಡೀ ಸಮಾಜಕ್ಕೆ ನೀವು ಅದನ್ನು ಚರ್ಚೆ ಆಗಲಿ ಅಂತೇಳಿ ಬಹಿರಂಗ ಪಡಿಸ್ತಾ ಇಲ್ವಾ? ಆದ್ರಿಂದ kantharaju ವರದಿ ಮತ್ತು ಜಯಪ್ರಕಾಶ್ ಹೆಗಡೆ ವರದಿ ಯಾರ ವರದಿ ಅಂತೇಳಿ ಇದ್ರ ಬಗ್ಗೆ ಜನ ತಿಳ್ಕೊಳ್ಬೇಕು. ನೀವು ಪಕ್ಕ ಹೇಳಿ, ಯಾರ ವರದಿ ಇದು? kantharaju ವರದಿನ ಅಥವಾ ಜಯಪ್ರಕಾಶ್ ಹೆಗಡೆ ವರದಿನ? ಮೂಲ ಪ್ರತಿ ಎಲ್ಲಿದೆ ಅನ್ನುವಂಥದ್ದನ್ನು ನಾನು ಕೇಳೋದಕ್ಕೆ ಬಯಸ್ತೇನೆ. ಒಂದು ವರ್ಷದಲ್ಲಿ 1 ಲೀಟರ್ ಹಾಲಿಗೆ 9 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು karnataka. ಇದು ದಾಖಲೆಯನ್ನು ಮಾಡಿದೆ ಸಿದ್ದರಾಮಯ್ಯ ಸರ್ಕಾರ. ಒಂದೇ ವರ್ಷದಲ್ಲಿ 3 ಸಾರಿ ದಾಖಲೆಯನ್ನು ಬರೆದಿದ್ದಾರೆ ಸಿದ್ದರಾಮಯ್ಯ. ನಾನು ಅಂದ್ಕೊಂಡಿದ್ದೆ ಸಿದ್ದರಾಮಯ್ಯ ಅವರು ಮಾನವೀಯತೆಯ ಪರ ಅಂತೇಳಿ. ನನ್ನ ಪ್ರಕಾರ ಸಿದ್ದರಾಮಯ್ಯ ಅವರು ಮನುಷ್ಯತ್ವದ ವಿರೋಧಿ, ಮಾನವೀಯತೆಯ ವಿರೋಧಿ. 9 ರೂಪಾಯಿ 1 ಲೀಟ್ರಿಗೆ ಹೆಚ್ಚಿಗೆ ಮಾಡ್ತಾರೆ ಹಾಲಿಗೆ ಅಂತಂದ್ರೆ, how much you facilities you are going to give for minority in Karnataka? Karnataka ರಾಜ್ಯದಲ್ಲಿ ಮೈನಾರಿಟಿಗೆ ಎಷ್ಟು ಫೆಸಿಲಿಟೀಸ್ ಅನ್ನ ಕೊಡಕ್ಕೆ ಹೋಗ್ತೀರಾ? ಹಿಂದೂಗಳಲ್ಲಿ ಬಡವರಿಲ್ವಾ? ಹಿಂದುಳಿದ ಹಿಂದೂಗಳಲ್ಲಿ ಉನ್ನತ ಶಿಕ್ಷಣ ಪಡಿಬಾರ್ದ? ಅವರಿಗೆ ಉನ್ನತ ಶಿಕ್ಷಣಕ್ಕೆ ವಿದೇಶದಲ್ಲಿ ಹೋಗುವಂಥ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ 30 ಲಕ್ಷ ರೂಪಾಯಿ ಕೊಡ್ತೀರಿ. ನಮ್ಮ ಹಿಂದೂ ಉಳಿದ ವಿದ್ಯಾರ್ಥಿಗಳಿಗೆ ಏನು ಕೊಡ್ತೀರಿ? ಚಿಪ್ ಕೊಡ್ತೀರಾ? ಹಿಂದುಳಿದ ವಿದ್ಯಾರ್ಥಿಗಳಿಗೆ, ಹಿಂದೂಗಳಿಗೆ ಚಿಪ್ ಕೊಡ್ತೀರಾ? ಹಾಗಾಗಿ karnataka ರಾಜ್ಯದಲ್ಲಿ ನಾನ್ ಸೆಕ್ಯುಲರ್ ಗೌರ್ಮೆಂಟ್ ಇದೆ. ನೀವು ಹೇಳ್ತೀರಿ ಇದನ್ನು ಸೆಕ್ಯುಲರ್ ಗೌರ್ಮೆಂಟ್ ಅಂತ. karnataka ರಾಜ್ಯದಲ್ಲಿ ನಾನ್ ಸೆಕ್ಯುಲರ್ ಗೌರ್ಮೆಂಟ್.